ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ವಿದ್ಯೆ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಂತೆ ನಾಲ್ಕು ಸಿ ಬಿ ಎಸ್ ಸಿ ಸ್ಕೂಲ್ಗಳಲ್ಲಿ ಆ, ಶಿಕ್ಷಕರ ನೇಮಕಾತಿಗೆ ಕಾಲ್ ಮಾಡಿದ್ದಾರೆ. ಅದು ಟೀಚಿಂಗ್ ಆ್ಯಂಡ್ ನಾನ್ ಟೀಚಿಂಗ್ ಅಂತ ಹೇಳ್ತಾ ಬರ್ತಾರೆ. ಇವುಗಳ ಕುರಿತಾಗಿ ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆ, ಆದ್ಮೇಲೆ ಯಾವುದು ಅಂತಂದರೆ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ C B S C schools in Karnataka. Okay, ಇವರು ಒಂದು ಹದಿನೇಳು C B S C schools ಇದೆ. ಅದರಲ್ಲಿ ನಾಲ್ಕು ಸಿ ಬಿ ಎಸ್ ಸಿ ಸ್ಕೂಲ್ಸ್ಗಳಿಗೆ ವಿವಿಧ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಅದರಲ್ಲಿ ಕೊಡ್ತಾ ಬರ್ತಾರೆ. ಫಸ್ಟ್ ಒಂದು T G T. T G ಟಿಗೆ ಸಂಬಂಧಪಟ್ಟಂತೆ English, Kannada, Hindi, Sanskrit, Marathi, science, social science, computer science, post post graduate, graduate in relevant ಸಬ್ಜೆಕ್ಟ್ಗೆ with B Ed can be apply ಅಂತ ಕೊಟ್ಟಿದ್ದಾರೆ ಟಿ ಜಿ ಟಿಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಪಿ ಆರ್ ಟಿ ಅಂತ ಬರುತ್ತೆ. ಇದು ಪ್ರೈಮರಿ ಸ್ಕೂಲ್ ಬರುತ್ತೆ. ಇದು English, Kannada, Hindi, Sanskrit, maths, science, social science, computer science, graduate in relevant subject with B Ed or D Ed. ಅಂದರೆ ನೀವು ಗ್ರ್ಯಾಜುಯೇಟ್ ಡಿಗ್ರಿ ಮಾಡಿಕೊಂಡು ಬಿ ಎಡ್ ಅಥವಾ ಡಿ ಎಡ್ ಮಾಡಿದವರು ಅರ್ಜಿ ಸಲ್ಲಿಸ್ಬೋದು. ಇಲ್ಲೇನಿದೆ, ಯಾರು ಪಿ ಜಿ ಮಾಡಿಕೊಂಡು ಡಿಗ್ರಿ ಮಾಡ್ಕೊಂಡಿರ್ತಾರಲ್ಲ ಅವರು ವಿತ್ ಬಿ ಎಡನ್ನು ಅರ್ಜಿ ಹಾಕ್ಬೋದು. ಮತ್ತು ಪ್ರೀ ಪ್ರೈಮರಿಗೆ ಸಂಬಂಧಪಟ್ಟಂತೆ ಎನ್ ಟಿ ಟಿ ಅಥವಾ ಮಾಂಟೆಸರಿ ಡಿಪ್ಲೊಮಾನ ಮಾಡ್ಕೊಂಡಿರಬೇಕು. ಅದರ್ಸ್ ಅದರ್ ಜಾಬ್ಸ್ ಅಂತಂದರೆ ಅವರು ಇಲ್ಲಿ ಹೇಳ್ತಾ ಬರ್ತಾರೆ physical education, karate teachers, music, dance, Yakshagana, ಆ, tabla, keyboard, art, craft, library ಇವೆಲ್ಲ ಇದಾವೆ. ಕೌನ್ಸಿಲರ್ ಹುದ್ದೆಗಳು ಇದಾವೆ. ಈ ಎಲ್ಲ ಅರ್ಹತೆ ಯಾರ ಹತ್ರ ಇದ್ದರೆ ಅವರು ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಒಂದು ಕೊಟ್ಟಿದ್ದಾರೆ. ಒಂದು ಹಾಸನ, ಇನ್ನೊಂದು ಮ್ಯಾಂಗ್ಳೂರು, ಇನ್ನೊಂದು ಶ್ರೀನಗರ ಮೈಸೂರಂತೆ, ಇನ್ನೊಂದು ವಿಜಯನಗರ ಮೈಸೂರು. ಈ ನಾಲ್ಕು ಅಡ್ರೆಸ್ಗಳಿಗೆ ನೀವು ಮೇಲನ್ನು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ "Mail your resume to the respective schools" ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ಏನು ಮಾಡಿ, ಮ್, ಈ ಒಂದು ನಾಲ್ಕು ಸ್ಕೂಲ್ನ ನಂಬರ್ ಇದೆ, ಮೇಲ್ ಅಡ್ರೆಸ್ ಇದೆ, ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಜಾಯ್ನ್ ಆಗ್ಬೋದು. ಸುಮಾರು ಒಳ್ಳೆ ಸ್ಯಾಲ್ರಿಯನ್ನು ಕೊಡ್ತಾರೆ. C B S C school ಆಗಿರೋದ್ರಿಂದ ಒಳ್ಳೆ ಸ್ಯಾಲ್ರಿ ಸಿಗುವಂಥ ಚಾನ್ಸ್ ಇದೆ. ಓಕೆ, ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು.